ಹಾಯ್ ಗುರುಗಳೇ, ಲೋಡ್ ಮಾಡ್ತಾ ಇದ್ದೀವಿ ನೋಡ್ರಿ. ನೋಡಿ, ಇದು ಇದು ನಮ್ಮ ಕಂಪನಿ ಭಾಗ ಟೂ. ಇದು ಎಲ್ಲ ಮುಳ್ತಂತಿ, ಮುಳ್ಳತಂತಿ ಕಂಪನಿ ನಮ್ಮದು. ನೋಡಿ, ಎಲ್ಲ ಮುಳ್ತಂತಿ, ಫುಲ್ ಸರೌಂಡಿಂಗ್. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಗಾಡಿ ಓಡಿಸಿ ಓಡಿಸಿ ಬೇಜಾರಾಗುತ್ತೆ. ಈಗ ಲೋಡ್ ಮಾಡ್ಬೇಕು. ಇಲ್ಲಿ ಲೇಬರ್ ಇಲ್ಲ, ಏನು ಮಾಡೋಣ ನೋಡ್ರಿ. ಅವರೊಬ್ಬರೇ ಇರೋದು, ಲಂಬು ಬಾಯ್ ಒಬ್ಬರೇ ಇರೋದು. ಒಬ್ರಿಗೆ ಅಲ್ಲಿ ಬಿಡೋಕ್ಕಾಗಲ್ಲ ಅಂತ ನಾವು ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಲೋಡು. ನೋಡಿ ಹೇಗಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಯಾಲೆಂಡರ್ ಚೇಂಜ್ ಆಯಿತು ಬಿಟ್ಟರೆ ನಮ್ಮ ನಸೀಬಂತೂ ಒಂಚೂರು ಚೇಂಜ್ ಆಗಲಿಲ್ಲ ಗುರು. ಸೊ ಹೇಳ್ಕೊಂಬಕ್ಕೆ ನಮಗೆ ಬೇಜಾರಾಗುತ್ತೆ. ನಾಲ್ಕೈದು ದಿನ ಆಯಿತು ಸ್ನಾನ ಮಾಡಿ. ಏನು ಮಾಡಲಿ, ಡ್ಯೂಟಿ, ದುಡಿಮೆಯೇ ದೇವರು, ಕಾಯಕವೇ ಕೈಲಾಸ ಅಂತ ಕಾಯಕ ಮಾಡ್ತಾ ಇದ್ದೀವಿ. ಇದು ನೋಡಿ, ಲೋಡ್ ಮಾಡೋದೈತಲ್ಲ ಮುಳ್ತಂತಿ, ಭಾರಿ ಹಿಂಸೆ. ಲೋಡು ಅಷ್ಟೇ, ಅನ್ಲೋಡ್ ಅಷ್ಟೇ, ಭಾರಿ ಹಿಂಸೆ. ಆ ವೈರ್ ಬೇಕಾದ್ರೆ ಲೋಡ್ ಮಾಡಿ ಅನ್ಲೋಡ್ ಮಾಡಿಬಿಡ್ಬೋದು ಒಂದು ಐದಾರು ಟನ್ನು. ಇದೈತಲ್ಲ, ಭಾರಿ ಹಿಂಸೆ ಇದು. ಎಲ್ಲ ನಾವು ಒಂಚೂರು ತಕ್ಕೊಂಬಿಟ್ರೆ ಅಷ್ಟೇ, ಜುಯ್ ಏರ್ಬಿಡುತ್ತೆ ತುಸುಕ್ಕಂತ. ಇನ್ನೇನು ಹೇಳಲಿ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಕ್ಯಾಲೆಂಡ್ರ್ ಚೇಂಜ್ ಆಗುತ್ತೆ ಅಷ್ಟೇ, ಬೇರೆ ಏನೂ ಚೇಂಜ್ ಆಗಲ್ಲ. ಸಿಕ್ಕಾಪಟ್ಟೆ ಉಯ್ಕೊಂಬಿಟ್ಟು ತಲೆಗಿಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಹ್ಯಾಪಿಯಾಗೆ ಯಾವ್ದನ ದೇವ್ರಿಗೆ ಕೈಗೆ ಮುಗಿದ್ಬಿಟ್ಟು, ಅಪ್ಪ ಈ ವರ್ಷನಾದರೂ ಒಂದು ಸ್ವಲ್ಪ ಏನಾದರೂ ಲೈಫಲ್ಲಿ ಚೇಂಜಸ್ ಬರೋ ಥರ ಮಾಡಪ್ಪ ಅಂತ ಕೇಳ್ಕೊಳ್ರಿ ಅಷ್ಟೇ. ಇನ್ನೇನು ಇಲ್ಲ, ಅಷ್ಟೇ. ನೋಡಿರಿ, ಮುಳ್ತಂತಿ ಕಂಪ್ನಿ ನಮ್ಮದು. ದುರ್ಗ ಇದು, ಚಿತ್ರದುರ್ಗ ಈರಜ್ನಟ್ಟಿ ಗೇಟ್ ಅಂತ, ಶಿವಮೊಗ್ಗ ಹೈವೇಲಿ ಐತೆ ಇದು ಕಂಪ್ನಿ. ನಾವು ಬಂದ್ವಿ ಈಗ ಸಿರಾಯಿಂದ ಇಲ್ಲಿಗೆ ಲೋಡ್ ಮಾಡ್ಕೊಂಡು ಹೋಗೋಣ ಅಂತ. ಲೋಡ್ ಮಾಡ್ಕೊಳೋದು, ಹೋಗ್ತಾ ಇರೋದು, ಇನ್ನೇನಿಲ್ಲ ಕೆಲಸ ಅಷ್ಟೇ. ನೋಡಿರಿ, ಎಲ್ಲ ಫುಲ್ ಸ್ಟಾಕು, ಭಯಂಕರ ಸ್ಟಾಕ್ ಐತೆ. ಹ್ಞೂ, ಭಯಂಕರ ಸ್ಟಾಕು. ಯಾವುದು ಹಿಂದಿಂದೆ ಬತ್ತೈತೆ ಬೆಳಕು. ನೋಡ್ರಿ, ಫುಲ್ ಸ್ಟಾಕ್. ನೋಡ್ರಿ, ಇದು ಮುಳ್ತಂತಿ ಮಿಷಿನ್. ಟಕ್ ಟಕ್ ಡಿಕ್ ಟಕ್ ಅನ್ನಂತ ಸ್ಟಾರ್ಟ್ ಆಗಿಬಿಟ್ರೆ ನಾನು ಮಾತಾಡೋದೇನು ಕೇಳಿಸಲ್ಲ, ಅಷ್ಟೊಂದು ಸೌಂಡ್ ಅದು. ಇನ್ನೇನು ಗುರುಗಳೇ, ಇನ್ನೇನು ಹೇಳಿ, ಇನ್ನೇನು ಹೇಳೋದಿಲ್ಲ. ಅದೇ ಹ್ಯಾಪಿ ನ್ಯೂ ಇಯರ್, ಖುಷಿಯಾಗಿರಿ. ಒಂದೇ ದಿನ ಅಲ್ಲ ಹೊಸ ವರ್ಷ ವರ್ಷ, ಹಾಗಾಗಿ ಜಾಸ್ತಿ ಕುಡಿಬೇಡಿ ಪ್ಲೀಸ್, ಕಮ್ಮಿ ಕುಡೀರಿ, ಚೆನ್ನಾಗಿ ದುಡೀರಿ, ದುಡಿಮೆಯೇ ದೇವರು ಅಷ್ಟೇ. Okay, bye bye bye. Subscribe ಮಾಡ್ಕೊಳೋದು ಮರಿಬೇಡಿ. ಇದನ್ನು ಅಗಲಗಲ ಹೇಳ್ತೀನಿ ನಾನು, ನಿಮಗೂ ಬೇಜಾರು ಅನಿಸುತ್ತೆ, ನನಗೂ ಹೇಳಿ ಹೇಳಿ ಬೇಜಾರು ಅನಿಸುತ್ತೆ. ಬಾಯ್.